Hi, hello, ನಮಸ್ತೆ, welcome back to Belagavi couples YouTube channel. ಇವತ್ತು ಸೋಮವಾರ. ನಿನ್ನೆ ಸಂಡೇವರೆಗೂ ಫುಲ್ ರೆಸ್ಟ್ ಆಯ್ತು. ಸ್ಯಾಟರ್ಡೆ ಸಂಡೇ ಫುಲ್ ರೆಸ್ಟ್ ಆಯ್ತು. ಸೋಮವಾರ ದಿನ ಅದೇನೋ ಅಂತಾರಲ್ಲ, ಕೆಲ್ಸಕ್ಕೆ ಹೋಗೋದು, ಅದು ಮತ್ತೆ ಬೇಸರ, ವಾರ ತನಕ ದುಡಿಯೋದು, ಮತ್ತು ಸಂಡೇ ಬರೋಣ ಮತ್ತೆ ಹ್ಯಾಪಿ ಆಗಿರೋದು. ಹಾಗಾಗಿ ಇವತ್ತು ಕೆಲಸದ ಕೆಲಸ ಸ್ಟಾರ್ಟ್ ಆಯಿತು. ಸೋಮವಾರದಿಂದ ಕೆಲಸ ಸ್ಟಾರ್ಟ್. ಇನ್ನು ಫುಲ್ ಬೇಜಾರು ಒಂದು ವಾರ ಸೂಟಿ ಸಿಗೋವರೆಗೂ. ಹಂಗೆ ಸುಮ್ಮ ಬೇಸರ ಆಗಿತ್ತು. ಇವತ್ತು ಚಂತನ ಕೆಲಸ ಮಾಡಿ ನಾನು ಕೆಲ್ಸಕ್ಕೆ ಹೋಗಿದ್ದೆ, ಆಕಿನೂ ಕೆಲಸ ಮುಗಿಸ್ಕೊಂಡು ಬಂದಳು. ಫುಲ್ ಬೇಸರ ಆಗೈತಿ, ಏನು ಮಾಡ್ಬೇಕು ಅಂತೇಳಿ ಕಿಶೆ ಏನಿಲ್ಲ. ಹಂಗೆ ಊರು ಮನೆಗೆ ಹೊಂಟಿದ್ದೀವಿ. ಮನೆಗೆ ಹೋಗೋ ಹೊತ್ನ್ಯಾಗ ನಾಳೆ ಮನ್ಯಾಗ ಒಂದು ಸ್ವಲ್ಪ, ಮನ್ಯಾಗಲ್ಲ ಹೊರಗಡೆ ಪಾರ್ಟಿ ಐತಿ. ಅದು ಯಾವ ಪಾರ್ಟಿ ಏನು ಪಾರ್ಟಿ ಅಂತ ಆಕಿಗೆ ಗೊತ್ತು, ಅವ್ರದ್ದು ಪಾರ್ಟಿ ಐತಿ. ಅದಕ್ಕಾಗಿ ಚಿಕನ್ ತೊಗೊಂಡಿವಿ. ನಾಳೆ ಚಿಕನ್ ಮಾಡಾಕ ಚಿಕನ್, ರೊಟ್ಟಿ, ಜೀರಾ ರೈಸ, ಅದು ಇದು ಏನೇನೋ ಮಾಡಾತಾಳ. ನಾಳೆ ವ್ಲಾಗ್ ಒಳಗೆ ಬರ್ತೈತೆ ಅದು. ನಾಳೆ ವಿಡಿಯೋದಾಗ ವಿಡಿಯೋ ಮಾಡಿದ್ರೆ ಮಾಡ್ದೆ, ಇಲ್ಲಾಂದ್ರೆ ಇಲ್ಲ. ಅದು
ವಿಡಿಯೋ ಮಾಡ್ತೀನಿ ರೀ, ಇವ್ರು ಮಾಡ್ಲಿ ಅಂದ್ರೆ ಹಾಸ್ಪಿಟಲ್ ನಾ ಇರ್ತೀನಿಲ್ಲ.
ಹಾಂ, ಆಕೆ ಮಾಡ್ತಾಳೆ, ಆಕೆ ವಿಡಿಯೋ ಮಾಡ್ತಾಳೆ.
ಸೊ ಅವಾಗ
ನಾವು ಕೆಲ್ಸಕ್ಕೆ ಹೋದ್ರೂ ಆಕೆ ಮಾಡಿರ್ತಾಳೆ. ಬಂದ್ರೆ ಬರ್ತೈತೆ ನಾಳೆ ವಿಡಿಯೋ ನೋಡಿರಿ. ಇವತ್ತು ಏನಿಲ್ಲ, ಇಲ್ಲೊಂದು ಸಣ್ಣದು ರೋ ಫುಟ್ಪಾತ್ ಮ್ಯಾಗ ಮೊಮೋಸ್ ಅಂಗಡಿ ಐತಿ, ಹೊಸ್ದಾಗಿ ಆಗೈತಿ ಅಂತ ನೋಡೋಣ, ಟ್ರೈ ಮಾಡೋಣ. ಎಲ್ಲರೂ ದೊಡ್ಡ ದೊಡ್ಡ ಹೋಟೆಲ್ ಒಳಗೆ ಐದುನೂರು, ಆರುನೂರು, ಸಾವಿರ ಕೊಟ್ಟು ಕಿಸಿಂದ ತಿಂತಾರೆ. ಅವೆಲ್ಲ ಹೆಂಗಿರ್ತಾವ ಏನೋ, ನಾವು ತಿಂದೀವಿ. ಆದ್ರೆ ಫುಟ್ಪಾತ್ ಮ್ಯಾಗ ಸ್ವಲ್ಪ ಚೀಪ್ ರೇಟ್ ಇರ್ತೈತಲ್ಲ, ಭಾರಿ ಬೆಸ್ಟ್ ಇರ್ತೈತಿ. ನೋಡ್ಬೇಕು, ಟ್ರೈ ಮಾಡ್ಬೇಕು ಫಸ್ಟ್ ಟೈಮ್ ಅಂತೇಳಿ ಕಿಸಿಂದ ನೋಡಕ್ಕೆ ಬಂದೀವಿ ಇಲ್ಲಿ. ಬರ್ರಿ, ಅದು ಅಂಗಡಿನೂ ತೋರಿಸ್ತೀನಿ, ಹೆಂಗಿರ್ತೈತಿ ಟೇಸ್ಟ್, ಎಷ್ಟು ಪ್ಲೇಟ್ ಇರ್ತೈತಿ, ಹಂಗೆ ಏನು ನೋಡೋಣ ಬರ್ರಿ. Let's go. ನೋಡಿಲ್ಲಿ ಹೆಂಗೈತಿ ಇದು, ರಕ್ತನೇ ಬಂತದು. ಸಾಕೋಸ್ ತಿನ್ನ, ನಾ ಏನು ತಿನ್ನಲ್ಲ, ಕಸ್ಕೊಳಂಗಿಲ್ಲ. ಹೆಂಗದ taste?
Super.
Momos momos chicken momos. ಇನ್ನೊಂದು ಪ್ಲೇಟ್ ತಿಂದಳು, ನಮ್ದೊಂದು ಪ್ಲೇಟ್ ರೆಡಿ ಆಗತೈತಿ. ಆಕಿ ಇದೇನೋ ಕುದಿಸಿದ್ ತಿನ್ನತಾಳು, ಏನಂತಾರೆ ಇದಕ್ಕೆ?
Steam momos.
Sting momos,
Steam.
steam steam momos. ನಮ್ಮದು ಫ್ರೈಡ್ ಫ್ರೈಡ್ ಮೊಮೋಸ್ ಬರತೈತೆ ಅಲ್ಲಿ. ನಿಮ್ಮ ಫ್ರೈಡ್ ಮೊಮೋಸ್ ಬಂತು.
ನಾವು ತಿಂದು ಟೇಸ್ಟ್ ನೋಡೋಣ ಹೆಂಗದಾವಂತ.
ಇವ್ ಹೆಂಗದ?
ಅವು ಶೈಲ ಶೈಲ ಹುಳ ಅದಾವು ಅದ್ರ
ಏ ಚಲ್ತಿ ಬೀಳ್ತೈತಿ ಬೀಳ್ತೈತಿ ಚಲ್ತೈತಿ.
ಹಿಡ್ಕೋದನ್ನ ಶೈಲ ಹುಳ ಇರ್ತಾವ ಅದ್ರ ತಿನ್ಬಾರ್ದು. ಹೂವು ಸುಡ್ತಾವ ಆರೋಗ್ಯ ಆರೋಗ್ಯ ಬೇಕು. ಅದ್ರಾಗ ಹುಳ ಇರ್ತಾವ ಇಲ್ರಿ, ಖರೆ ತಿನ್ಬಾರ್ದು ಫ್ರೈಡ್ ಹಂಗೆ ಅವೇ ಅಷ್ಟೇ ತಿನ್ಬೇಕು. ಭಾಳ ಸುಡಾಕತ್ತಾವ, ತಿನ್ನಕ್ಕಾಗೋದು. ಸ್ವಲ್ಪ ಆರ್ಲಿ ಆಮೇಲೆ ಟೇಸ್ಟ್ ನೋಡಿ. ಇಲ್ಲ ನಾಲ್ಗೆ ಕೂತ್ ಗಂಟ್ಲ ಎಲ್ಲ ಸುಟ್ಕೊಳ್ದಾಗೈತೆ ಮತ್ತೆ.
ಸಿದ್ದಿಗೆ ಹೌದಿಲ್ಲ?
ಭಾಳ ಸುಡಾತಾವ, ತಿನ್ನಕ್ಕಾಗತ್ತ. ಟೇಸ್ಟ್ ಅದಾವ ಅದಲ್ಲ, ಭಾರಿ ಅದಾವ. ಎಲ್ಲ ದೊಡ್ಡ ದೊಡ್ಡ ಹೋಟೆಲ್ದಾಗ ಹೋಗಿ ತಿಂಗೋ ತಿಂತಾರೋ ನಾಲ್ಕುನೂರು ಐದುನೂರು ರೂಪಾಯಿ ಕೊಟ್ಟು. ಇಲ್ಲಿ ಕೇವಲ ಹಂಡ್ರೆಡ್ ರುಪೀಸ್ಗೆ ಒಂದು ಪ್ಲೇಟ್, ಎಂಟು ಪೀಸ್ ಕೊಡ್ತಾನೆ. ಭಾರಿ ಮಸ್ತ್ ಅದಾವ chicken momose. ಇದು ಎಲ್ಲಿ ಗೊತ್ತೇನ್ರಿ ಅಡ್ರೆಸ್? ರೋಡ್ ನೋಡಿದ್ರೆ ಗೊತ್ತಾಕೈತಿ. ಸಣ್ಣದೈತೆ ಅಂಗಡಿ, ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿದಾರ. ಇದು ಅಜಾಮ್ ನಗರ್ ಪೆಟ್ರೋಲ್ ಪಂಪ್ ಕಡೆ.
ಊಟನೇ ಬೇಡ, ಊಟನೇ ಬೇಡ.
ಹ್ಞೂ ಹೊಟ್ಟೆನೂ ತುಂಬ್ತು.
ಇಲ್ಲ,
ಎಂಟು ಪೀಸ್ ತಿನ್ಬೇಕಾದ್ರೆ ಆಕೆಂತೂ ಎಂಟು ಪೀಸ್ ಎಲ್ಲ ತಿಂದಳು, ಒಂದು ಬಿಟ್ಟು ಉಳಿಸ್ಲಿಲ್ಲ. ನನಗಂತೂ ತಿನ್ನೋಕ್ಕಾಗಲ್ಲ, ಎರಡು ಮೂರು ಪೀಸ್ ತಿಂದರೆ ಸಾಕಾಯ್ತು. ಉಳ್ದಿದ್ದೆಲ್ಲ ಪಾರ್ಸಲ್ ಮಾಡ್ಸಾತೀನಿ.
ಪಾರ್ಸಲ್ ನನಗೆ.
ಅದನ್ನೂ ಆತನೇ ತಿಂದ ಮೈ ಹೋಗಿ. ಓಕೆ, ಪಾರ್ಸಲ್ ತಗೊಂಡು ನಿಂತಾರ ನೋಡ್ರಿ. ಇದ ನೋಡ್ರಿ red pepper Chinese momos and more ಅಂತ ಎಲ್ಲ ಸಿಗ್ತಾವ ಇಲ್ಲಿ. ಹೊಸ ಅಂಗಡಿ ಆಗೈತಿ, ಬೆಸ್ಟ್ ಐತಿ. ಎಲ್ಲೈತೆ ಅಂದ್ರೆ ಇದು Azam Nagar, Azam Nagar circle petrol pump ಸ್ವಲ್ಪ ಈ ಕಡೆ ಬಂದ್ರೆ ಇಲ್ಲೇ ಐತಿ. ಬೆಸ್ಟ್ ಐತಿ. ನೂರು ರೂಪಾಯಿಗೆ chicken momose ಕೊಡ್ತಾರೆ, ಭಾರಿ ಬೆಸ್ಟ್ ಐತಿ. ನೀವು ಒಂದ್ಸಲ ಬೆಳಗಾವದವ್ರಾಗಿದ್ರೆ ಟ್ರೈ ಮಾಡಿರಿ, ಮಸ್ತ್ ಟೇಸ್ಟ್. ಅದು ತಿಂದು ಹೊಟ್ಟೆ ತುಂಬ ತಿಂದು ಪಾರ್ಸೆಲ್ ತೊಗೊಂಡು ಹೊಂಟೀನಿ ಸಾಕಾಗಿ.
ಓಕೆ, let's go, ಮನೆಗೆ ಹೋಗೋಣ ಬರ್ರಿ.
ಓಕೆ, ಫೈನಲ್ ಆಗಿ ಮನೆಗೆ ಬಂದೇವ್ರಿ. ಇದು ಮೊಬೈಲ್ ಒಳಗೆ ವಾಯ್ಸ್ ಮಾತಾಡಿದ್ನ, ಯಾಕೋ ವಾಯ್ಸ್ ಬಂದಿಲ್ಲ ಅದು. ಅದೇನೋ ಹಾಕಿದ್ನಿ, ಮೈಕ್ ಹಾಕಿದ್ನಿ, ಮೈಕ್ ಒಳಗೆ ಇಟ್ಟು ಬಂದೀನಿ, ಏನೋ ಏನೋ ಪ್ರಾಬ್ಲಮ್ ಆಗೈತೆ, ಅದಕ್ಕೆ ಅದು ಸರಿಯಾಗಿ ಕೇಳಿಸಿಲ್ಲ. ನಾ ಈಗ ಡೈರೆಕ್ಟಾಗಿ ಇದನ್ನು ವಾಯ್ಸ್ ಕೊಟ್ಟು ಮಾತಾಡಕತ್ತೀನಿ. ಅದು ಉಳ್ದಿದ್ದು ಮೊಮೋಸ್ ತೊಗೊಂಡು ಬಂದಿದ್ದೇವೆ, ಅದನ್ನು ತಿಂದೀವಿ, ಹೊಟ್ಟೆ ತುಂಬ್ತು. ಏನು ಊಟ ಗೀಟ ಏನು ಬೇಕಾಗಿಲ್ಲ, ಅಡುಗೆ ಮಾಡೋದಿಲ್ಲ ಏನಿಲ್ಲ, ಮೊಮೋಸ ತಿಂದು ಇವತ್ತು ಮಲ್ಕೊಂಬಿಡೋದು. ಬೇಸರ ಆಗೈತಿ, ಅಡುಗೆ ಮಾಡೋಕೆ ಟೈಮ್ ಇಲ್ಲ, ಹೊಟ್ಟೆ ತುಂಬೈತಿ. ಇಲ್ಲಿ ನೋಡ್ರಿ, ಯಾವುದು ಪಿಕ್ಚರ್ ಐತೈತಿ, ಜನುಮದ ಜೋಡಿ. ನೀವು ಈ ಪಿಕ್ಚರನ್ನು ಯಾವಾಗ ನೋಡಿದ್ದೀರಿ ಅಂತ ಕಮೆಂಟ್ ಮಾಡಿರಿ. ನಾವು ಸಣ್ಣವರಿದ್ದಾಗ ನಮಗೇನೂ ತಿಳಿತಿರ್ಲಿಲ್ಲ. ಒಂದು ಎರಡು ಸಾವಿರದ ಆರು ಏಳರಾಗ ನೋಡಿರ್ಬೋದು ಅನ್ಸುತ್ತೆ. ಅವಾಗ ನಮ್ಮೂರು ಜಾತ್ರೆ ಇತ್ತು, ಬಸವನ ಬಾಗೇವಾಡಿ ಜಾತ್ರೆ. ಆ ಜಾತ್ರೆ ಒಳಗೆ ನೋಡಿದ್ದು ಆ ಮೂವಿ ಇನ್ನೂ ನೆನಪೈತಿ. ನೋಡಿದ್ದಂತೂ ನೆನಪೈತಿ, ಖರೆ ಯಾವಾಗಂತ ಕರೆಕ್ಟಾಗಿ ನೆನಪಿಲ್ಲ. ಓಕೆ, ಇರಲಿ, ನೀವು ಯಾವಾಗ ನೋಡಿದ್ದೀರಿ ಅಂತೇಳಿ ಆ ಪಿಕ್ಚರ್ ಕಮೆಂಟ್ ಮಾಡಿರಿ. ಓಕೆ, ಈಗ ಈಗ ಒಂದು ಕಾರ್ಬಾರ್ ಮಾಡಾಕತ್ತೀವಿ. ಇದು ಯಾವ ಕಾರ್ಬಾರ ನೋಡೋಣ ಬರ್ರಿ.
ಹಾಯ್ ಗೈಸ್, ಸಾಹೇಬ್ರು ಒಳಗೆ ಹೋಗಿದ್ದಾರೆ, ಏನೋ ಕಾರ್ಬಾರ್ ಮಾಡತ್ತಾರ. ಅವ್ರು ಏನು ಮಾಡತ್ತಾರ ಅಂತ ಕೇಸ ನೋಡೋಣ ಬರ್ರಿ, ಮತ್ತು ನಿಮಗೂ ಹಂಗೆ ತೋರಿಸ್ತೀನಿ ಬರ್ರಿ. Hi sir, how are you?
I am fine, you fine?
Yes, I am also fine. What are you doing?
Sing a song.
Oh my God.
Singing song.
ನೋಡ್ರಿ ಗೈಸ್, ಹೆಂಗೆ ಸಾಂಗ್ ಹೇಳಕತ್ತಾರಂತಂದು, ಏನು ಸಾಂಗ್ ಹೇಳತ್ತಾರ.
ಓಂ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ಓಂ ವೇದಾಂತರ್ಯ ಝೇಂಕಾರ, ಆಧ್ಯಾತ್ಮಾಭಿಮತಸಾರ.
ಹೇ ಶಂಕರ ಶುಭಕರ ಧರಣಿ ಬಾ, ಈ ಧರಣಿಯ ದೇಗುಲ ಬೆಳಗುವ
ನೀಸು ಬಾನಿನ
ನೀಸು ಬಾನಿನ ಅಹಂ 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 ಮಾನಸ ಮಂದಿರ ತುಂಬು ಓಂಕಾರನಾದವು.
ಮಾನಸ ಮಂದಿರ ತುಂಬು ಓಂಕಾರನಾದವು.
ಓಂ
ಬ್ರಹ್ಮಾನಂದ ಓಂಕಾರ
ಆತ್ಮ ಆತ್ಮಾನಂದ ಸಹಕಾರ.
ಆತ್ಮಾನಂದ ಸಾಕಾರ.
ಗೈಸ್ ನೋಡ್ರಿ ಹೆಂಗೆ ವಾಯ್ಸ್ ಅಂತ ಕಮೆಂಟ್ ಮಾಡಿರಿ please. Sir, you will continue song.
Okay, ಇಷ್ಟೊತ್ತನ ಕಾರ್ಬಾರ್ ಮುಗೀತು. ಕಾರ್ಬಾರ್ ಅಂದ್ರೆ ಅದ ಕಾರ್ಬಾರ ಒಂದು ಹಾಡ ಹಾಡ್ಬೇಕಂತೇಳಿ ಪ್ರಯತ್ನ ಮಾಡಿದ್ವಿ. ಅದು ಹೆಂಗಾತೋ ಏನಾತೋ, ರೆಕಾರ್ಡಿಂಗ್ ಅಂತೂ ಆಗೈತಿ. ಅದನ್ನು ಎಡಿಟ್ ಮಾಡಿ ಮುಂದೊಂದು ವಿಡಿಯೋ ಮಾಡಿ ಒಂದು ಬ್ಲಾಗ್ ಅಂತೇಳಿ ಹಾಕ್ತೀನಿ. ನೋಡೋಣ ಅದು ಹೆಂಗೆ ಬರ್ತೈತಿ ನೋಡಬೇಕು. ಟ್ರೈ ಮಾಡ್ಬೇಕು. ಟ್ರೈ ಮಾಡೀನಿ ಸುಮ್ಮ ಹಂಗೆ ಚಲೋ ಬರ್ತೈತೋ ಇಲ್ಲೋ, ಹಾಕಬೇಕೋ ಬೇಡ. ಅದ್ರಾಗ ವ್ಲಾಗ್ ಒಳಗೆ ಹಿಂದೆ ಕೇಳಿರ್ಬೋದು ನೀವು. ಅದು ಸರಿ ಬಂದಿದ್ರೆ ಹಾಕ್ತೇನೆ, ಸರಿ ಬಂದಿಲ್ಲಪ್ಪ ಅಂದ್ರೆ ಬೇಡ, ಕಮೆಂಟ್ ಮಾಡಿರಿ. ಏನೂ ಅದಕ್ಕೆ ಎಕೋ ಗಿಕೋ ಏನಿಲ್ಲ, ಸುಮ್ಮ ಹಂಗೆ ಒರಿಜಿನಲ್ ವಾಯ್ಸಿಂದ ಬಂದೈತೆ ಅದು. ಚಲೋ ಬಂದಿತ್ತಂದ್ರೆ ಹೇಳ್ರಿ, ಹಾಕ್ತೀನಿ, ಇಲ್ಲಾಂದ್ರೆ ಇಲ್ಲ. ಓಕೆ, ಇವತ್ತಿನ ಬ್ಲಾಗ್ ಇಷ್ಟೇ ಆಗಿತ್ತು. ಇವತ್ತೇನಿಲ್ಲ, ಸಂಜೆ ಸುಮ್ಮ ಸಿಂಪಲ್ ಸಾಯಂಕಾಲ ಒಂದು ಸಣ್ಣ ಇದು ವ್ಲಾಗ್ ಆಗಿರುತ್ತೆ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
Subscribe ಮಾಡಿ ನಮ್ಮ ಚಾನಲ್ನ.
ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ. ಓಕೆ, ಮತ್ತು ಮುಂದಿನ ನೋಡಿದಾಗ ಸಿಗೋಣ್ರಿ. ಅಲ್ಲಿವರೆಗೂ
Tata, take care, bye guys.
care, bye Bye.
Love you so much guys.